Hi friends, ಏನು ಗೊತ್ತಾ, ನಾನು ಇವತ್ತು ಕಡುಬು ಮಾಡ್ತಾಯಿದ್ದೀನಿ, ಉಂಡೆ ಕಡುಬು. ನೋಡಿ, ಅದಕ್ಕೆ ನಾನು ಈ ಪಾತ್ರೆಯಲ್ಲಿ ಆಯಿತಾ ತ್ರೀ ಪಾತ್ರೆ ಅಂದರೆ ತ್ರೀ ಪಾತ್ರೆನ ನೀರು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾವು ಇದರಲ್ಲಿ ತ್ರೀ ಹಾಕಿದರೆ ಒಂದೂವರೆಯಷ್ಟು ನಾವು ಕಡುಬಿಂದು ರವೆನ ಹಾಕಬೇಕು. ಹಾಗಾಗಿ ತ್ರೀನ ಇದರಲ್ಲಿ ನೀರನ್ನು ಬಿಸಿ ಆಗಕ್ಕೆ ಇಟ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕಬೇಕು. ನೋಡಿ, ಈ ಕಡುಬಿಗೆ ಸ್ವಲ್ಪ ನಾನು ತೆಂಗಿನ ತುರಿ ಹಾಕ್ತೀನಿ, ಒಂದು ಭಾಗನ, ತುಂಬ ಚೆನ್ನಾಗಿರುತ್ತೆ ಆಯಿತಾ. ಇದು ಭಾಗನ ತೆಂಗಿನ ತುರಿ ಹಾಕಬೇಕು. ಸಾಕೆ ಫ್ರೆಂಡ್ಸ್ ತುರಿದಿದ್ದು. ನೋಡಿ, ಇಷ್ಟು ತೆಂಗಿನ ತುರಿನ ನಾನು ಈಗ ಕಡುಬಿಗೆ ಹಾಕ್ತೀನಿ. ನೋಡಿ, ಇದು ಕಡುಬಿನ ರವೆ, ಪುಂಡಿ ಅಂತಲೂ ಕರೀತಾರೆ ಇದಕ್ಕೆ ಕೇರಳ ಸೈಡೆಲ್ಲ. ಚೆನ್ನಾಗಿರುತ್ತೆ ತುಂಬ, ಫಿಶ್ ಸಾಂಬಾರಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಇದೊಂದು ಫುಲ್ ತಗೊತಾ ಇದ್ದೀನಿ, ಒಂದೂವರೆ ಹಾಕ್ತೀನಿ ನಾನು. ನೋಡಿ, ನೀರು ಕುದೀತಾ ಇದೆ, ನೀಟಾಗಿ ತಿರುಗಿಸ್ತಾ ಹಾಕಬೇಕು, ಗಂಟು ಬರುತ್ತಿಲ್ಲ ಅಂದರೆ. ಒಂದು ಹಾಕಿದ್ನಲ್ವ, ಇವಾಗ ಇನ್ನರ್ಧ ಹಾಕ್ತಾಯಿದ್ದೀನಿ. ಒಂದು ಹಾಕಿದ್ನಲ್ವ, ಇನ್ನರ್ಧ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು. ಹಾಕ್ತಾ ಹಾಕ್ತಾ ಹಿಡ್ಕೊಂಡ್ಬಿಟ್ಟು ನೀಟಾಗಿ ತಿರುಗಿಸ್ಕೋಬೇಕು. ಸ್ಟೌನ್ ಕಮ್ಮಿ ಮಾಡಬೇಕು, ಇಲ್ಲಾಂದ್ರೆ ಸಿಡಿಯುತ್ತೆ ಪಟ ಪಟ ಅಂತ. ನೋಡಿ, ನಟ್ಟರೆ ಮುದ್ದೆ ಥರ ತಿರುಗಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನಾವು ಮುದ್ದೆ ಹೇಗೆ ಮಾಡ್ತೀವಿ ನೋಡಿ, ರಾಗಿ ಮುದ್ದೆ ಆ ಥರ ನೀಟಾಗಿ ತಿರುಗಿಸ್ಕೋಬೇಕು. ಸ್ವಲ್ಪ ಇದು ಹಂಗೆ ಸ್ಟೌನಲ್ಲಿ ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದು ಹಾಗೆ ಕುಕ್ ಆಗಲಿ. ನೋಡಿ, ಈಗ ನಾನು ಈ ತೆಂಗಿನ ತುರಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ತೆಂಗಿನ ತುರಿ ಬೇಡ ಅಂದರೆ ಹಾಗೇನೂ ಕೂಡ ಮಾಡ್ಬೋದು, ಬಟ್ ನಾನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಾಗುತ್ತೆ ಟೇಸ್ಟ್ ಅಂತೇಳಿ. ನಿಮಗೆ ತೆಂಗಿನ ತುರಿ ತೆಂಗಿನ ತುರಿ ಚೆನ್ನಾಗಾಗಲಿಲ್ಲ, ಬೇಡ ನಮಗೆ ಇಷ್ಟ ಇಲ್ಲ ಅಂದರೆ ಹಾಕೊಂಡೇನೂ ಇರ್ಬೋದು. ನೋಡಿ, ಇದು ಸ್ವಲ್ಪ ಕುಕ್ ಆಗಲಿ. ಇವಾಗ ಸ್ವಲ್ಪ ಹೊತ್ತು ಒಂದು ಅಂದರೆ ಒಂದು ಫೈವ್ ಮಿನಿಟ್ಸು ಹಾಗೆ ಇದಾಗಲಿ. ಕ ಇದು ನಮ್ಮ ಹತ್ರ ಬೆ ಕ ಫ್ಲೇಮ್ನ ಕಮ್ಮಿ ಮಾಡಿ, ಇಲ್ಲಾಂದರೆ ಸುಟ್ಟೋಗುತ್ತೆ. ಹಾಗೆ ಇದಾಗಲಿ. ಇದು ನೋಡಿ, ಇವಾಗ ಕುಕ್ ಆಗಾಯ್ತಿದು. ಒಂದು ಐದು ನಿಮಿಷ ಕಮ್ಮಿ ಫ್ಲೇಮಲ್ಲಿ ಇಟ್ಟಿದ್ದೆ, ಕುಕ್ ಆಯಿತು. ಈಗ ನಾನು ಇದನ್ನ ಇದು ಮಾಡ್ಕೊತೀನಿ, ಅಂದರೆ ಉಂಡೆ ಮಾಡ್ಕೊತೀನಿ. ಸ್ಟವ್ ನಾನು ನೋಡಿ, ಇದು ಸ್ಟೀಮ್ ಮಾಡೋಕ್ಕೋಸ್ಕರವಾಗಿ ಕಡುಬನ್ನ ನೋಡಿ ಇದ್ರ ಮೇಲೆ ಇದು ಸ್ಟೀಮ್ ಸ್ಟೀಮ್ ಮಾಡೋಕ್ಕೆ ನೀರು ಇಟ್ಕೊಂಡಿದ್ದೀನಿ ಸ್ವಲ್ಪ. ಇದು ಇದ್ರ ಮೇಲ್ಗಡೆ ಕಡುಬನ್ನ ಇಡ್ತೀನಿ. ಈ ನೀರು ಬಿಸಿ ಆಗಲಿ.
ನೋಡಿ, ಈ ಥರ ನೀರು ಇಟ್ಕೋಬೇಕು. ನೀರು ಇಟ್ಕೊಂಡು ಕೈಗೆ ಈ ಥರ ಒದ್ದೆ ಮಾಡ್ಕೋಬೇಕು. ಒದ್ದೆ ಮಾಡ್ಕೊಂಡ್ಬಿಟ್ಟು ಈ ಥರ ನೋಡಿ ಆಯಿತಾ, ಸುಡ್ತಾ ಇರುತ್ತೆ ಸ್ವಲ್ಪ. ನೀರು ಎತ್ಕೊಂಡು ಎತ್ಕೊಂಡು ಈ ಥರ ಗಾಳಿಗೆ ಸ್ವಲ್ಪ ಹಿಂಗೆ ಆರಿಸ್ಕೊಂಡು ಆರಿಸ್ಕೊಂಡು ಉಂಡೆ ಮಾಡಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ತಗೊಂಡು ನೋಡಿ ಈ ಥರ ಕುಕ್ಕಾಗಿದೆ. ನಿಮ್ಗೆ ಎಷ್ಟು ಸೈಜ್ ಉಂಡೆ ಬೇಕೋ ಅಷ್ಟು ಸೈಡು ಸೈಜು ಮಾಡ್ಕೋಬೋದು. ನೋಡಿ, ನಾನು ಇಷ್ಟಪ್ಪ ಮಾಡ್ತಾಯಿದ್ದೀನಿ. ಇವು ದಪ್ಪನೂ ಬೇಕಾದರೂ ಮಾಡ್ಕೋಬೋದು. ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ನಾನು ಚಿಕ್ಕ ಚಿಕ್ಕಗೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಚಿಕ್ಕಗೆ ಮಾಡಿದರೆ ಸ್ವಲ್ಪ ಇಷ್ಟ ಆಗಿ ತಿಂತಾರೆ ಅಂತ. ಬಿಸಿ ಇರುತ್ತೆ, ಸ್ವಲ್ಪ ನೀರು ಹಾಕ್ಕೊಳ್ಳಿ ಕೈಗೆ.
ನೀರು ಹಾಕ್ಬಾರ್ದಿದ್ರು ಹಾಕಿದೆಯಲ್ಲ ಅಕ್ಕ ಇದ್ರ ಮೇಲೆ. ಕೆಳಗಡೆ ಅಲ್ಲಿ ಮುಚ್ಕೊಳ್ಳಿ.
ಇರುತ್ತೆ ಇಲ್ಲಿ.
ನೋಡಿ, ಈ ಥರ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅದು ತಣ್ಣಗಾಗಿ ಹೋಗ್ಬಿಡುತ್ತೆ. ಆಮೇಲೆ ನಿಮಗೆ ಏನು ಬಿಸಿ ಅನಿಸಲ್ಲ, ಆಮೇಲೆ ತಾನಾಗೆ ನೀವು ಉಂಡೆ ಮಾಡ್ಬೋದು. ಅದು ಒಂದು ಟೂ ಮಿನಿಟ್ಸ್ ಆದಮೇಲೆ ನೋಡಿ, ಈ ಥರ ನೀವು ಹಿಂಗೆ ಈ ಥರ ಮಾಡ್ಕೊಂಬಿಟ್ರೆ ಗಾಳಿಗೆ ಅದು ತಣ್ಣಗಾಗುತ್ತೆ. ಅವಾಗ ನೀವು ತಗೊಂಡು ತಗೊಂಡು ಈ ಥರ ಕಟ್ಟೋಕ್ಕೆ ಈಸಿ ಆಗುತ್ತೆ. ಇದು ಮೀನು ಸಾಂಬಾರಿಗೆ, ಎಗ್ ಸಾಂಬಾರಿಗೆ, ತರಕಾರಿ ಸಾಂಬಾರು, ನೀವು ಯಾವುದಕ್ಕೆ ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ. ತುಂಬ ಟೇಸ್ಟಿ ಫುಡ್ ಇದು. ಅಂದರೆ ಮಲೆನಾಡಲ್ಲೆಲ್ಲ ನಾವು ಜಾಸ್ತಿ ಮಾಡೋದು ಇದು ಚಿಕನ್ ಸಾಂಬಾರು, ಫಿಶ್ ಸಾಂಬಾರು, ಈ ಥರ ಸಾಂಬಾರುಗಳಿಗೆ ಮಾಡ್ತೀವಿ, ಚೆನ್ನಾಗಿರುತ್ತೆ. ನಾನು ಇದಷ್ಟು ಪೂರ್ತಿ ಫಸ್ಟು ನಾನು ರೆಡಿ ಮಾಡ್ತೀನಿ. ನೋಡಿ, ಇಷ್ಟ ಆಯಿತು. ಇವಾಗ ಈ ಥರ ಈ ಥರ ಮಾಡಿ ಮಾಡಿ ನಾವು ಆಯಿತಾ ಕಡುಬನ್ನ ಕಟ್ಟಬೇಕು. ಅವಾಗ ಏನಾಗುತ್ತೆ, ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ತಳ ಕೂಡ ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಆಯಿತಾ. ಯಾವಾಗ್ಲೂ ಆಯಿತಾ ರವೆ ಹಾಕಿದ ಮೇಲೆ ನಾವು ಫ್ಲೇಮ್ನ ಕಮ್ಮಿ ಮಾಡಬೇಕು. ಯಾಕೆಂತಂದರೆ ಬೆಂಕಿ ಜಾಸ್ತಿ ಬಂದರೆ ಸೀದೋಗ್ಬಿಡುತ್ತೆ. ನೋಡಿ, ನೀವು ನೋಡ್ಬೋದು ತಳ ಕೂಡ ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಆಯಿತಾ. ನೋಡಿ, ಇವತ್ತು ತಣ್ಣಗಾದ್ಮೇಲೆ ನಿಮಗೆ ಕಟ್ಟೋಕ್ಕೆ ಈಸಿ. ನೋಡಿ, ನಾನು ಎಷ್ಟು ಕಟ್ಟಿದ್ದೀನಿ ಅಂತ.
ನೀವು ಡಿಪೆಂಡ್ಸ್ ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನದ್ದು ಇದ್ರ ಮೇಲೆ ಮಾಡ್ಕೊಳ್ಳಿ. ನಮ್ಮ ಮನೇಲಿ ನಾವು ಫೋರ್ ಮೆಂಬರ್ಸ್ ಇದ್ದೀವಿ. ನಮಗೆ ಫೋರ್ ಮೆಂಬರ್ಸಿಗೆ ಇದು ನಮಗೆ ಸಾಕು ಬ್ರೇಕ್ಫಾಸ್ಟಿಗೆ. ಇನ್ನು ಉಳಿಯುತ್ತೆ, ಮಕ್ಕಳು ಮತ್ತೆ ಮಧ್ಯಾಹ್ನ ಇದ್ರೂ ತಿಂತಾರೆ, ತುಂಬ ಇಷ್ಟ ಅವರಿಗೆ. ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನೋಡಿ ನಾನು ಪಾತ್ರೆ ಒಳಗಡೆ ಇಡ್ತಾ ಇದ್ದೀನಿ ಸ್ಟೀಮಿಗೆ. ನೋಡಿ ನಾನೀಗ ಉಂಡೆನ ನೋಡಿ ಈ ಸ್ಟೀಮಿಗೆ ನಾನು ಇಡ್ತೀನಿ ಒಂದೊಂದೇ. ಈ ಥರ ಜೋಡಿಸ್ತೀನಿ ಈ ಥರ. ನೋಡಿ ನಾನು ಎಲ್ಲ ಕಡುಬು ಇದರಲ್ಲಿ ಜೋಡಿಸಿದೆ. ಈಗ ನಾನು ಇದು ಒಂದು ಹಾಫ್ ಆನ್ ಅವರು ನೀಟಾಗಿ ಕುಕ್ ಆಗಬೇಕಿದು. ನೋಡಿ ಇವಾಗ ಕುಕ್ ಆಗಲಿ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಇದು ಕುಕ್ ಆಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ ಆಯಿತಾ. ಈಗ ನಾನು ನೋಡಿ ತಟ್ಟೆಗೆ ಹಾಕ್ತಾಯಿದ್ದೀನಿ. ಕಡುಬು ಮತ್ತು ಮೀನು ಸಾಂಬಾರು ಇವತ್ತು ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಸುಡ್ತಾ ಇದೆ, ಬಿಸಿ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಕಡುಬು ಮತ್ತು ಮೀನು ಸಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಾಯ್ ಬಾಯ್.